Bannimantap entry already one hour ಐದು ನಿಮಿಷ ಆಗಿದೆ, ಆಲ್ರೆಡಿ ಬರ್ತಾ ಇದೆ. Super fast Ekalavya.
ಇವತ್ತಿನ ಈವ್ನಿಂಗ್ ವಾಕ್ ಆಗಿರುತ್ತೆ. ಲಾಸ್ಟ್ ವರ್ಷ ನಮ್ ಧನಂಜಯ ಬಂದು ನಿಶಾನೆ ಆನೆ ಆಗಿರ್ತಾನೆ.
ಇದು ಯಾವ್ದು ಯಾವ್ದು ನಮ್ಮ ಬನ್ನಿ ಮಂಟಪ ಗ್ರೌಂಡ್ ಏನಿದೆ, ಎಂಟ್ರಿ ಆಯ್ತು ಒಳಗಡೆ. ಏಳು ಇಪ್ಪತ್ತ್ ಮೂರಕ್ಕೆ ಬಿಟ್ಟಿದ್ದು, ಎಂಟೂವರೆ ಕರೆಕ್ಟ್ ಎಂಟ್ರಿ. ಏನ್ ಸಖತ್ ಸೂಪರ್ ಫಾಸ್ಟ್ ಏಕಲವ್ಯ, ಸಖತ್ ಫಾಸ್ಟ್ ಆಗೇ ಬಂದಿದೆ, ಎಲ್ಲೂ ರೆಸ್ಟ್ ಇಲ್ದೇನೆ ಸೂಪರ್ ಅಂತಾನೆ ಹೇಳ್ಬೋದು. ಏನ್ ಸಖತ್ತಾಗಿ ಕಾಣ್ತಾ ಇದೆ ನಮ್ಮ ಏಕಲವ್ಯ ಇವತ್ತು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಗೊಂಬೆ ತರನೇ ಕಾಣ್ತಾ ಇದೆ ಅನ್ಬೋದು. ಅದ್ರ ಅಕ್ಕ ಪಕ್ಕ ನಮ್ಮ ಕಾವೇರಿ ಹಾಗೂ ಹೇಮಾವತಿ ಅದಕ್ಕೆ ಸಾಥ್ ಕೊಡಕ್ಕೆ ನಮ್ಮ ಅರಮನೆಯಿಂದ ತುಂಬಾ ಚೆನ್ನಾಗಿ ಹೆಜ್ಜೆ ಹಾಕೊಂಡೇ ಬಂದಿದೆ. ಈಗ ಸಯಾಜಿರವ್ರ ಕಡೆ ರೋಡ್ ಕಡೆ ಇದೆ ನಮ್ಮ ಆನೆಗಳು. ನೋಡ್ಬೋದು. ಅದ್ರ ಹಿಂದೆ ನಮ್ಮ ಕಂಜನ್ ಕೂಡ ಚೆನ್ನಾಗಿ ಹೆಜ್ಜೆ ಹಾಕೊಂಡ್ ಬರ್ತಾ ಇದ್ದಾನೆ. ನಮ್ಮ ಬಳ್ಳೆ ಲಕ್ಷ್ಮಿ ಕೂಡ ಅದ್ರ ಹಿಂದೆ ಬರ್ತಾ ಇದೆ. ಹಾಗೆ ನಮ್ಮ ಫ್ಯೂಚರ್ ಕ್ಯಾಪ್ಟನ್ ಅಂತಾನೆ ಕರಿಬೋದು ಮಹೇಂದ್ರ. ಅದ್ರಿಂದ ಇವನ್ಗೂ ಕೂಡ ಎಲ್ಲ ಕ್ಯಾಪ್ಟನ್ ಆಗೋ ಲಕ್ಷಣ ಇದೆ ನಮ್ಮ ದುಬಾರೆಯ ಸುಗ್ರೀವ. ಅದ್ರಿಂದ ಮೊದಲನೇ ವರ್ಷ ದಸರಾ ಮಾಡ್ತಿದ್ದೀನಿ ಅನ್ನೋ ಏನು ಬೇಜಾರಿಲ್ದೇನೆ ಹೆಜ್ಜೆ ಹಾಕ್ತಾರ ನಮ್ಮ ಶ್ರೀಕಂಠ. ಯಾವುದಕ್ಕೂ ಹೆದರ್ದೆ ಹೆಜ್ಜೆ ಹಾಕ್ತಾರ ನಮ್ಮ ಶ್ರೀಕಂಠ ಆನೆ. ಅದ್ರ ದಂತಾನೆ ನೋಡ್ಬೋದು ಎಷ್ಟು ಸೂಪರ್ ಆಗಿದೆ ಅಂತ. ಹಾಗೆ ನೆಕ್ಸ್ಟ್ ಅಂಬಾರಿ ಆನೆ ಅಂತಾನೆ ಗುರುತಿಸ್ಕೊಂಡಿರೋ ನಮ್ಮ ಪ್ರಶಾಂತ, ಒಂಥರ ಎಲೆಮರಿ ಕಾಯಿ ತರಾನೇ ಈ ಆನೆ. ಎಲ್ಲೂ ಕೂಡ ಟ್ರೆಂಡಿಂಗ್ ಇಲ್ಲ. ನಮ್ಮ ಜನಗಳು ನೀವೇ ಟ್ರೆಂಡ್ ಮಾಡ್ಬೇಕು ಈ ಆನೆಗೆ. ನಮ್ಮ ಧನಂಜಯ, ಡಾಲಿ ಧನಂಜಯ, ನಮ್ಮ ಭೀಮಾ.
ತಿಂಡಿ ಕೊಟ್ಟರು ಮಾತ್ರ ಈಗ ಕಮಿಷನ್ ಬೇಕು. ಆರಾಮ ತಿಂಡಿ ಆಯ್ತಣ್ಣ.